ನಮಸ್ತೆ ವೀಕ್ಷಕರೇ, ನಾನು ಶಿಮಾ ಪಬ್ಲಿಕ್ ಪ್ಲಸ್ನಿಂದ ಶಿವಾನ ಮಾತಾಡೋದು. ವೀಕ್ಷಕರೇ, ರಾಯರ ಮಠ Kirumanthralaya ಎಂಬ ಹೆಸರಿಗೆ ಹೆಸರುವಾಸಿಯಾದ ಬೈಂದೂರಿನ ಒತ್ತಿನೆಣೆ ಗುಡ್ಡದಲ್ಲಿರುವ ರಾಯರ ಮಠ. ವೀಕ್ಷಕರೇ, ತಮ್ಮೆಲ್ಲರಿಗೂ ಎರಡನೇ ಭಾಗಕ್ಕೆ ಪರಿಚಯಕ್ಕೆ ನಿಮ್ಮ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ವೀಕ್ಷಕರೇ, ಎರಡನೇ ಭಾಗವನ್ನು ಎರಡನೇ ಬ ಈ ಭಾಗದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗು. ವೀಕ್ಷಕರೇ, ನೀವು ಮೊದಲನೇ ಭಾಗವನ್ನು ಯಾರು ಕಂಡಿಲ್ಲ, ದಯವಿಟ್ಟು ವೀಕ್ಷಣೆ ಮಾಡಿ. ನಮ್ಮ ಚಾನಲಾದ Shima Public Plus ದಯವಿಟ್ಟು ಸರ್ಚ್ ಮಾಡಿ ನೋಡಿ.
ಅವ್ರು ಹೇಳಿದ್ರು ಎದ್ರಿಂದ ಮಾಡಿ ಅವ್ರು ಹೇಳಕ್ಕೆ ಎದ್ರಿಂದ ತೋರ್ಬೇಕು ಜನರು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್?
ಬೆಳಿ ಬೆಳಿಗ್ಗೆ ಏಳುವರೆ ಏಳುವರೆಯಿಂದ ಒಂದು ಗಂಟೆವರೆಗೆ ಮಹಾಪೂಜೆವರೆಗೆ ನಡಿ ಒಂದು ಒಂದೂವರೆ ನಡೀತದೆ.
ಹಾಂ
ನಂತರ ನಾಲ್ಕು ಗಂಟೆ ಸ್ಟಾರ್ಟ್ ಆಗಿ ಏಳುವರೆ ಮಹಾಪೂಜೆ ಮುಗೀತದೆ ಸಂಜೆ.
ಹಾಂ ಸಂಜೆ. ಹಾಂ
ಆರಾಧನೆ ವಿಶೇಷವಾಗಿ ನಡೀತದೆ ಇಲ್ಲಿ. ಮತ್ತೆ ಬರ ಮತ್ತು ವರ್ಧಂತಿ ಪ್ರತಿಷ್ಠೆ ಪ್ರತಿಷ್ಠಾ ವರ್ಧಂತಿಗೆ ವಿಶೇಷವಾದಂಥ ಕಾರ್ಯಕ್ರಮ ನಡೀತದೆ.
ಹಾಂ ಹಾಂ ಹಾಂ
ಮತ್ತು ಪ್ರತಿ ಶ ಗುರುವಾರ ದಿನ ಪಾದಪೂಜೆ ವಿಶೇಷವಾಗಿ ನಡೆದ ಭಕ್ತರು ತುಂಬ ಜನ ಬಂದರೆ ಸೇವೆಯನ್ನು ಸಲ್ಲಿಸಿ ಹೋಗ್ತಾರೆ.
ಹಾಂ
ಮತ್ತು ಶನಿವಾರ ಆಂಜನೇಯ ವೀರಾಂಜನೇಯ ಇದೆ. ವೀರಾಂಜನೇಯದಲ್ಲಿ ಶನಿವಾರ ರಂಗಪೂಜೆ ವಿಶೇಷವಾದಂಥ ನಡೀತದೆ ಪ್ರತಿ ಶನಿವಾರ.
ಹಾಂ
ಮತ್ತು ಗುರುವಾರ ದಿನ ಸಂಜೆ ಭಜನಾ ಕಾರ್ಯಕ್ರಮ ಹಾಗೂ ಶನಿವಾರನ ಭಜನಾ ಕಾರ್ಯಕ್ರಮ ಹೀಗೆ ನಡೀತಾ ಇರ್ತದೆ.
ಹಾಂ
ತುಂಬ ಈಗ ಹೆಚ್ಚು ಕಮ್ಮಿ ಇಲ್ಲಿ ರಾಯರ ಮೂಲ ಇದು ಸ್ಟಾರ್ಟ್ ಆಗಿ ಒಂದು ನಲ್ವ ಮೂವತ್ತೈದು ಮತ್ತು ನಲವತ್ತು ವರ್ಷ ಹಿಂದಿಂದ ಇಲ್ಲ ಸ್ಟಾರ್ಟ್ ಆಗಿದೆ. ಮೊದಲು ರಾಯರಿಲ್ಲ ಬಂದು ಹೋದಂಥ ಸ್ಥಾನ ಅನ್ನುವಂಥದ್ದು ಪ್ರತೀತಿ ಇದೆ.
ಹಾಂ ಹಾಂ
ಅದೇ ಕಾರಣದಿಂದಾಗಿ ಇಲ್ಲಿ ರಾಯರ ಸ್ಥಾಪನೆ ಆಗಿದೆ. ಹಾಂ
ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಬಂದು ಹೋದ್ರಿಂದ ಇಲ್ಲ.
ಹಾಂ ಉಡುಪಿ ಮಾರ್ಗವ ಉಡುಪಿಗೆ ಇದೇ ಮಾರ್ಗವಾಗಿ ಹೋಗ್ತವ್ರು.
ಹಾಂ
ಹೋಗುವಾಗ ಇಲ್ಲಿ ವಿಶ್ರಾಂತಿ ಮಾಡಿದ್ರು ಅನ್ನುವಂಥ ಪ್ರತೀತಿ ಇದೆ.
ಹಾಂ
ಅದೇ ಕಾರಣದಿಂದಾಗಿ ರಾಯರ ಒಂದು ಸ್ಥಾನವನ್ನು ಮಾಡಬೇಕನ್ನುವಂಥ ಸಂಕಲ್ಪದಲ್ಲಿ ಮೂಲವಾಗಿ ಸ್ಥಾಪನೆ ಮಾಡಿದ್ದು ಮಾಡಿ ಒಂದು ನಲವತ್ತು ವರ್ಷ ಮೇಲಾಗಿದೆ.
ಹಾಂ ಹಾಂ
ಅದೀಗ ಜೀರ್ಣೋದ್ಧಾರ ಆಗಿ ಹೊಸ ಕಟ್ಟಡದಲ್ಲಿ ಈಗ ರಾಯರ ಪ್ರಸ್ಥಾಪನೆ ಸೇವೆ ನಡೀತಾ ಇದೆ.
ಅವರು ಬಂದು ಹೋದ ಸ್ಥಳ ಇದು.
ಸ್ಥಾನ ಅಂತೇಳಿ ಪ್ರತೀತಿ ಇದೆ. ಇಲ್ಲಿ ವಿಶ್ರಾಂತಿ ಪಡೆದು ಹೋಗಿರುವಂಥ, ನಡೆದು ಹೋಗುವಾಗ ವಿಶ್ರಾಂತಿ ಪಡೆದು ಹೋದಂಥ ಸ್ಥಾನ ಅನ್ನುವಂಥದ್ದು ಪ್ರತೀತಿ ನಡೆದು ಬಂದಿತ್ತು.
ಹಾಂ, ಪ್ರತೀತಿ. ಹಾಂ ಹಾಂ ಹಾಂ
ಅದೇ ಜಾಗದಲ್ಲಿ ರಾಯನ ಒಂದು ಸ್ಥಾನ ಆಗಬೇಕನ್ನುವಂಥ ಲೆಕ್ಕದಲ್ಲಿ ಒಂದು ನಲವತ್ತು ವರ್ಷ ಹಿಂದೆ ಮೂಲ ಪ್ರಧಾನವಾಗಿ ಫಸ್ಟ್ ಸ್ಟಾರ್ಟ್ ಆಗಿದೆ ರಾಯರ.
ಹಾಂ ಹೌದು. ಹಾಂ
ಅದರ ನಂತರ ಈಗ ಈ ವರ್ಷ ಈ ಮೊನ್ನೆ ಮೇ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರಲ್ಲಿ ಪ್ರತಿಷ್ಠೆ ಇದು ಹೊಸ ಕಟ್ಟಡದ ಪ್ರತಿಷ್ಠಾನ ಇದಾಗಿ ಜೀರ್ಣೋದ್ಧಾರ ಆಗಿ ಹೊಸ ಕಟ್ಟಡ ಪ್ರತಿಷ್ಠಾಪನೆ ಆಗಿದೆ.
ಹಾಂ, ಪ್ರತಿಷ್ಠೆ. ಹಾಂ, ಮೊದಲು ಸಣ್ಣ ಗುಡಿ ಇದ್ದಿತ್ತು, ಈಗ ದೊಡ್ಡ ಕಟ್ಟಡ.
ಸಣ್ಣದ ಸಣ್ಣ ಗುಡಿ ದೊಡ್ಡ ದೊಡ್ಡ ದೊಡ್ಡದಾಗಿ ದೊಡ್ಡದಾಗಿ ಅದೇ
ಈಗ ಭಕ್ತರೆಲ್ಲ ತುಂಬ ಜನ ಬರ್ತಾರಲ್ಲ ಸರ್?
ಭಕ್ತರು ತುಂಬ ಜನ ಬರ್ತಾರೆ.
ಹಾಂ,
ಶನಿ ಗುರುವಾರ ದಿನ ರಾಯರ ಪಾದಪೂಜೆ ವಿಶೇಷ ಒಂದು ಗಂಟೆವರೆಗೆ ನಡೀತದೆ.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ?
ಬೆಳಗ್ಗೆ ಬೆಳಿಗ್ಗೆ ಏಳುವರೆಯಿಂದ ಸ್ಟಾರ್ಟ್ ಆಗಿ ಒಂದು ಗಂಟೆವರೆಗೆ ನಡೀತದೆ.
ಹಾಂ
ಸಾಧಾರಣ ಹೆಚ್ಚು ಕಮ್ಮಿ ಒಂದು ಎರಡೂವರೆ ಮೂರು ಸಾವಿರ ಜನ ಬಂದು ಎಲ್ಲ ಸೇವೆಯನ್ನು ಪಡ್ಕೊಂಡು ಹೋಗ್ತಾರೆ ಭಕ್ತರು.
ಹಾಂ, ಅನ್ನ ಸಂತರ್ಪಣೆ.
ಅನ್ನ ಸಂತರ್ಪಣೆ ಆರಾಧನೆ ನಡೀತದೆ.
ಹಾಂ
ಮುಂದೆ ಗುರುವಾರ ದಿನ ಮಾಡ್ಬೇಕನ್ನುವಂಥದ್ದು ಭಕ್ತರ ಒಂದು ಅಭಿಪ್ರಾಯ ಇದೆ.
ಹಾಂ ಹಾಂ
ಮುಂದೆ ರಾಯರ ಇಚ್ಛೆ ಹೇಗಿದ್ದು ಅದು ಅವ್ರು ಮಾಡಿಸ್ಕೊಳ್ಳುವಂಥದ್ದು ಇದ್ದಿದ್ರೆ ಅದು ಹಾಗೆ ಆಗುತ್ತೆ.
ಹೌದು. ಇಲ್ಲಿ ಬರುವ ಭಕ್ತರು ಜಾಸ್ತಿ ಆದ್ರಿಂದ ಅನ್ನ ಸಂತರ್ಪಣೆ ಸೇವೆ.
ಭಕ್ತರು ತರ್ಪಣೆ ಗುರುವಾರ ಗುರುವಾರ ಆಗುವ ಮಾಡ್ಬೇಕನ್ನುವುದ ಸಂಕಲ್ಪ ಭಕ್ತರಲ್ಲಿ ಇದೆ, ಇಲ್ಲಿ ಕಮಿಟಿ ವತಿಯಿಂದ ಇಲ್ಲ ಅಲ್ಲ.
ಹಾಂ ಹಾಂ
ಮುಂದೆ ಯಾವ ರೀತಿ ಆಗ್ತದೆ ಅಂದ್ರೆ ರಾಯರ ಇಚ್ಛೆ, ಅದು ನಮ್ಮ ಕೈಯಲ್ಲಿ ಇರೋದಿಲ್ಲ, ನೋಡ್ಬೇಕು ನಾವು ಮುಂದಷ್ಟೇ.
ಹೌದು. ಹಾಂ ಹಾಂ.
ಅದೇ
ಇದ್ರ ಬಗ್ಗೆ ಇಷ್ಟ ಮಾಹಿತಿ ಕೊಟ್ಟದಕ್ಕೆ ಧನ್ಯವಾದ ಸರ್ ನಿಮಗೆ.
ಮಾಡಿ. ನೀವು ಎಲ್ಲಿ ಯಾವ ಕಡೆ ಎಲ್ಲಿಂದ ಬಂದಿದ್ದ?
ನಾವು ನಾಗೂರ್ ಸರ್.
ನಾಗೂರಿಂದ.
ನಾಗೂರ್. ಹಾಂ ಹಾಂ, ಯೂಟ್ಯೂಬ್ ಇತ್ತು ಅವರ
ನಿಮ್ಮದು ಚಾನಲ್ ಯೂಟ್ಯೂಬ್ ಚಾನಲ್ ಅಂತ ಇದೆ, ಯಾವುದು?
Shima public plus.
Shima Public plus. ಇವ್ರು ಯಾವತ್ತಿಂದ ರಾಘವೇಂದ್ರ ಮಠಕ್ಕೆ ಮಠಕ್ಕೆ ಮಠಕ್ಕೆ.
ಹೋಗ್ಬೇಕು. ನೀವು ಗುರು ಭಟ್ರಿದ್ದಾಗ ಬಂದಿದ್ರು ಒಳ್ಳೇದಿತ್ತು.
ಹೌದಲ್ಲ, ನಾವು ಭಟ್ರು ಇದ್ದಾಗ ಬರ್ತು ಸರ್ ನಾನು.
ಒಂದು ನೋಡಿ ನೋಡಿ ಒಂದು ಹಿಂಗಂದ್ರೆ ಬೇಗ ಬೇರೆ ಮತ್ತೆ ವಿಡಿಯೋ ಮಾಡಿ ಹಾಕ್ಬೋದು.
ಅಕ್ಕ ಅಡ್ಡಿಲ್ಲ ಸರ್, ಅಡ್ಡಿಲ್ಲ.
ಭಟ್ರು ಇಲ್ಲಿ ಮತ್ತೆ ಕಮಿಟಿ ಮೆಂಬರಲ್ಲಿ ಇದ್ದಾಗ ಒಳ್ಳೇದು.
ಇದ್ದಾಗ ಮಾಡ್ರೆ ಅವ್ರಿಗೆ ಹೇಳ್ರೆ ಮಾಡ್ತಾರಲ್ಲ, ಹೇಳ್ತಾರಲ್ಲ ಅದ್ರ ಬಗ್ಗೆ.
ಹಾಂ, ಮಾಡ್ತಾರೆ ಮಾಡ್ತಾರೆ, ಹೇಳ್ತಾರೆ ಹೇಳ್ತಾರೆ ಮಾಹಿತಿ ಮಾಹಿತಿ ಕೊಡ್ತಾರೆ.
ಅಡ್ಡಿಲ್ಲ ಸರ್.
ನಿಮ್ಗೆ ಗೊತ್ತಿಲ್ಲ, ರಾಜು ಪೂಜಾರಿ ಇದ್ರ ಉಪಾಧ್ಯಕ್ಷರು,
ಗೊತ್ತಿತ್ತು ನನಗೆ.
ಹಾಂ,
ಅಧ್ಯಕ್ಷರು ಸುಳ್ಯನ್ ಶೆಟ್ರು,
ಹಾಂ ಹಾಂ.
ಕಾರ್ಯದರ್ಶಿ ಮೋಹನ್ ಶೆಟ್ಟಿ, ಸುಳ್ಯನ್ ಶೆಟ್ಟಿ ಅಂತ ಕಾಂಟ್ರಾಕ್ಟರ್ ಇದ್ರ ಪಟವರಿ.
ಸೂಲೇಣ್ ಮಾಸ್ಟ್ರಾ? ಹಾಂ, ಅವರಾ? ಹಾಂ.
ತುಂಬ ಧನ್ಯವಾದ ಸರ್ ಹೇಳಿದ್ದಕ್ಕೆ, ಮಾಹಿತಿ ಕೊಟ್ಟಿದ್ದಕ್ಕೆ.
ಆಯ್ತು.
ಖುಷಿ ಆಯ್ತು ಸರ್, ನೀವು ಬಂದ ಕೂಡಲೇ ಪ್ರಸಾದ ಕೊಟ್ರಿ ಹೇಳ್ರಿ.
ಖುಷಿ ಆಯಿತು. ಬನ್ನಿ. ಇಲ್ಲಿ ವಾತಾವರಣ
ನೀವು ಬಂದ ಖುಷಿ ಆಯ್ತು, ಇದನ್ನೆಲ್ಲ ಕಂಡ ಖುಷಿ ಆಯ್ತು.
ತುಂಬ ತಂಪಾದ ವಾತಾವರಣ ಇದು.
ಹಾಂ
ಇಂಥ ಪ್ಲೇಸಲ್ಲಿ ನಿಜವಲ್ಲ ನಮ್ಮ ಸ್ವಾಮಿಗಳು ಬಂದು
ಕರೆ
ಹಾಂ.
ಇಲ್ಲಿ ನಿಜ ತುಂಬ ಖುಷಿ ಅನಿಸುತ್ತೆ.
ಕರೆ
ಇಷ್ಟೊಂದು ಕಾಡು ಪ್ರದೇಶದ ಮಧ್ಯೆ ಬಂದ ಇಷ್ಟೊಂದು ಜನಸಂಖ್ಯೆಯನ್ನು ಆಕರ್ಷಣೆ ಮಾಡ್ತಾ ಇದ್ದ
ಹೌದು,
ಹೌದು
ರಾಯರ ಪವಾಡವೇ.
ತುಂಬ ಪವಾಡ ಸರ್, ತುಂಬ ಇದೆ ಪವಾಡ.
ಇಲ್ದಿದ್ರೆ
ಇಲ್ಲಿ ಒಂದು ಒಂದು ರೂಪಾಯಿನ ದೇಣಿಗೆನ ಜನರ ಹತ್ರ ಕೇಳಿ ತಗೊಂಡಿದ್ದಿಲ್ಲ.
ಹಾಂ,
ಭಕ್ತರು
ಭಕ್ತರಾಗಿ ಇಲ್ಲೆಲ್ಲೆಲ್ಲ ಬಂದು
ಭಕ್ತರಾಗಿಯೇ ಬಂದು ಕೊಟ್ಟದ್ದು.
ಮನಸ್ಸಿಚ್ಛೆಯಿಂದ ಕೊಟ್ಟಿದ್ದು.
ಬಂದು ಅವ್ರಿಗೆ ಸ್ವಪ್ನ ಸೂಚನೆ ಬೇರೆ ರೀತಿ ಇಲ್ಲ ಇಲ್ಲಿ ಕೊಡ್ಬೇಕನ್ನುವಂಥ ಭಾವನೆಯಿಂದ ಕೊಟ್ಟು ಈ ಕಟ್ಟಡ ಇಷ್ಟು ದೊಡ್ಡ ಕಟ್ಟಡ ಆಗಿದೆ ಬಿಟ್ರೆ ಯಾವುದೇ ರೀತಿ ಯಾರ ಹತ್ರನೂ ಹೋಗಿ
ಹೌದು ಸರ್. ಹೌದು.
ಇಲ್ಲ ಸರ್, ಅವ್ರ ಇಚ್ಛೆ ಇಲ್ಲದೆ ಏನೂ ಆಗಲ್ಲ ಸರ್.
ಕೇಳಿ ಇದು ಪಡೆದದ್ದಲ್ಲ.
ಒಂದು ಹುಲ್ಕಡ್ಡಿನ ಅಲುಗಾಡಲ್ಲ ಅಂತಾರಲ್ಲ, ಅದು ಸತ್ಯ ಮಾತು ಆ್ಯಕ್ಚುಲಿ. ಅದು ತುಂಬ ಖುಷಿ.
ನಿಮ್ದಂತ ರಾಯರ ಚಾನಲ್, ರಾಯರ ಬಗ್ಗೆ ಚಾನಲ್ ಇದೆ ಅಲ್ಲ?
ನಮ್ದು ನಮಗೆ ಸಾಯಿಬಾಬಾ ರಾಘವೇಂದ್ರ ಸ್ವಾಮಿ ಎಲ್ಲ ಅಂದ್ರೆ ಇಷ್ಟ ಸರ್.
ಎಲ್ಲ ವಿಲಾಕ್ಸ್ ಎಲ್ಲ ಎಲ್ಲ ದೇವಸ್ಥಾನ, ಪ್ರತಿಯೊಂದು ದೇವಸ್ಥಾನ ಇದೆ.
ನಂಗೆ ಇದು ಗಂಧ ಕೊಡು, ಇದು ಕುಂಕುಮ ಹಾಕಮ್ಮ.
ಕುಂಕುಮ ಇದಕ್ಕೆ ಪೇಪರಲ್ಲಿ ಇದೆ ನೋಡಿ ಅದರಿಂದ.
ಬನ್ನಿ ವೀಕ್ಷಕರೇ, ಇಲ್ಲಿ ಮುಂದೆ ಒಂದು ಪಕ್ಕದಲ್ಲಿ ದೇವಸ್ಥಾನ ಇದೆ, ನವಗ್ರಹಗಳ ದೇವಸ್ಥಾನ ಇದೆ. ಅದನ್ನು ಕೂಡ ವೀಕ್ಷಣೆ ಮಾಡುವ. ನೋಡಿ ವೀಕ್ಷಕರೇ, ರಾಯರು ಬಂದು ಇಲ್ಲಿ ನೆಲೆಸಿ ಹೋದಂಥ ಸ್ಥಳ ಹೇಗೆಲ್ಲ ಇದೆ ಅಂತ. ವೀಕ್ಷಕರೇ, ಇದು ತುಂಬ ಕಾಡು ಪ್ರದೇಶ ಇದು.
ಕಾಡಿನ ಮಧ್ಯೆ ಬಂದು ನಮ್ಮ ರಾಯರು ಬಂದು ನೆಲೆಸಿ ಹೋದ ಹೋಗಿದ್ದಂಥ ಸ್ಥಳ ನೋಡಿ ವೀಕ್ಷಕರೇ, ನಮ್ಮ ಪುಣ್ಯ ಅಂತ ತಿಳ್ಕೊಬೋದು ವೀಕ್ಷಕರೇ. ಬನ್ನಿ, ನೀವು ಒಂದು ಟೈಮು ವಿಡಿಯೋ ಮಾಡ್ಕೊಂಡು ಬನ್ನಿ. ಪ್ರತಿಯೊಬ್ಬ ವೀಕ್ಷಕರು ಬಂದು ಇಲ್ಲಿ ಈ ಸ್ಥಳವನ್ನು ನೋಡಿ. ನೋಡಿ ವೀಕ್ಷಕರೇ, ಈ ಸ್ಥಳ ಸುಂದರವಾದ ಪರಿಸರ ಹೇಗಿದೆ ಅಂತ ಹೇಗಿದೆ ಅಂತ ವೀಕ್ಷಕರೇ. ಇಲ್ಲಿ ಮುಂದೆ ಒಂದು ನಾಗನ ಸನ್ನಿಧಿ ಇದೆ, ಅದನ್ನು ಕೂಡ ವೀಕ್ಷಣೆ ಮಾಡುವ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಈ ಸ್ಥಳ ನೋಡಲಿಕ್ಕೆ ಬಂದಮೇಲೆ ಹೋಗಲಿಕ್ಕೆ ಮನಸ್ಸಾಗಲ್ಲ ವೀಕ್ಷಕರೇ, ಹಾಗೆಲ್ಲ ಇದೆ. ತಂಪಾದ ವಾತಾವರಣ, ವಾತಾವರಣದ ಮಧ್ಯೆ ನಮ್ಮ ರಾಯರು ಬಂದು ನೆಲೆಸಿದಂಥ ಸ್ಥಳ ನೋಡಿ ವೀಕ್ಷಕರೇ, ಹೆಂಗೆಲ್ಲ ಇದೆ ಅಂತ. ವೀಕ್ಷಕರೇ, ಇದು ಹೆಚ್ಚು ದೂರ ಇಲ್ಲ ವೀಕ್ಷಕರೇ. ಇಲ್ಲಿ ಉಡುಪಿಯಿಂದ ಸುಮಾರು ಒಂದು ಎಪ್ಪತ್ತರಿಂದ ಎಪ್ಪತ್ತು ಕಿಲೋಮೀಟರ್ ಆಗುತ್ತದೆ. ಇಲ್ಲಿ ಬೈಂದೂರಿಂದ ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಆಗುತ್ತದೆ. ಇಲ್ಲಿ ಎಲ್ಲ ವೆಹಿಕಲ್ ವ್ಯವಸ್ಥೆ ಇದೆ ವೀಕ್ಷಕರೇ. ಇಲ್ಲಿ ಪಕ್ಕದಲ್ಲಿ ಸೋಮೇಶ್ವರ ಅಂತ ಸೋಮೇಶ್ವರ ಬೀಚ್ ಅಂತ ಇದೆ. ಅಲ್ಲಿ ಪ್ರಸಿದ್ಧವಾದಂಥ ಒಂದು ಈಶ್ವರ ದೇವಸ್ಥಾನ ಇದೆ. ಬನ್ನಿ, ಇಲ್ಲಿ ನಿಮಗೆ ಬಂದರೆ ಒಂದು ದಿನದ ಒಂದು ಟೂರ್ ಒಳ್ಳೆಯ ಆಗುತ್ತದೆ. ಈ ಕಡೆ ಇಲ್ಲೇ ಮುಂದೆ ಹೋದರೆ ಮುರುಡೇಶ್ವರ ಬೀಚು, ಇಡಗುಂಜಿ, ಪ್ರತಿಯೊಂದು ಪ್ರವಾಸಿ ತಾಣಗಳು ಸಿಗುತ್ತವೆ ನಿಮಗೆ. ಎಲ್ಲರ ಮಧ್ಯೆ ಇದು ನಮ್ಮ ರಾಯರ ಸನ್ನಿಧಿ ಇದೆ. ಇಲ್ಲಿ ಬಂದು ಒಂದು ಸಾರಿ ವೀಕ್ಷಣೆ ಮಾಡಿ ವೀಕ್ಷಣೆ ಮಾಡಿ ನಿಮ್ಮ ಕಣ್ಣನ್ನು ಮನಸ್ಸನ್ನು ತಂಪಾಗಿಸಿಕೊಳ್ಳಿ. ಇದು ಕರ್ನಾಟಕದಲ್ಲಿ ವೀಕ್ಷಕರೇ, ಇದು ಎರಡನೆಯದು. ಇಂಥ ಸ್ಥಾನ ಇರುವುದು ಕರ್ನಾಟಕದಲ್ಲಿ ಎರಡನೆಯದು. ನೋಡಿ ವೀಕ್ಷಕರೇ, ದೇವಸ್ಥಾನ ಈ ನಮ್ಮ ರಾಯರ ಸನ್ನಿಧಿ ಸ್ಥಳ ಹೇಗೆಲ್ಲ ಇದೆ ಅಂತ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ವೀಕ್ಷಕರೇ. ಸುತ್ತಮುತ್ತ ವಾತಾವರಣ ನೋಡಿ, ಈ ತಂಪಾದ ವಾತಾವರಣ, ತಂಗಾಳಿ ಬೀಸ್ತಾ ಇರುತ್ತದೆ. ಪ್ರತಿಯೊಬ್ಬ ಭಕ್ತರು ಪ್ರವಾಸಿಗರು ಬಂದು ಹೋಗುವ ಸ್ಥಳ ಒಳ್ಳೆ ಚೆನ್ನಾಗಿದೆ ವೀಕ್ಷಕರೇ. ನೋಡಿ, ಇಲ್ಲಿ ಕುತ್ಕೊಳ್ಳಿಕ್ಕೆ ಸತ ಪ್ರತಿಯೊಂದು ವ್ಯವಸ್ಥೆ ಇದೆ. ಇಲ್ಲಿ ರಾಯರ ಸನ್ನಿಧಿಯ ಮುಂಭಾಗದಲ್ಲಿ ಕುತ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆ ಇದೆ. ಗಿಡಗಳ ಮಧ್ಯೆ ಕೆಳಭಾಗದಲ್ಲಿ ಒಂದು ಕಟ್ಟೆಲ್ಲ ಕಟ್ಟಿದ್ದಾರೆ. ಅದು ನೋಡ್ಲಿಕ್ಕೆ ಅದ್ಭುತವಾಗಿದೆ ವೀಕ್ಷಕರೇ. ಈ ಸುಂದರವಾದ ವಾತಾವರಣ ವೀಕ್ಷಕರೇ. ದಯವಿಟ್ಟು ಈ ಚಾನಲನ್ನು ಮತ್ತೆ ಮತ್ತೆ ನೋಡಬೇಕಾದ್ರೆ ನಿಮಗೆ Shima Public Plus ಅಂತ ಸರ್ಚ್ ಮಾಡಿ, ನಿಮಗೆ ಕೂಡಲೇ ಸಿಗುತ್ತದೆ. ನೋಡಿ ವೀಕ್ಷಕರೇ, ಮುಂದೆ ಯಾವ ಹೆಂಗಿಲ್ಲ ಇದೆ ಪ್ಲೇ ಪ್ಲೇಸ್ ಇದೆ ಅಂತ ವೆಹಿಕಲ್ ಇಡಲಿಕ್ಕೆ ವಿಶಾಲವಾದ ಈ ವಾತಾವರಣ. ಇಂಥ ವಾತಾವರಣದ ಮಧ್ಯೆ ನಮ್ಮ ರಾಯರು ಬಂದು ನೆಲೆಸಿ ಹೋಗಿದ್ದು ನಮ್ಮ ಪುಣ್ಯ ವೀಕ್ಷಕರೇ. ವೀಕ್ಷಕರೇ, ದಯವಿಟ್ಟು ಈ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಒಳ್ಳೊಳ್ಳೆ ಸ್ಥಳಗಳ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ಪ್ರವಾಸಿ ತಾಣಗಳ ಬಗ್ಗೆ ತಮಗೆ ಮಾಹಿತಿ ಸಿಗಬೇಕಾದರೆ ದಯವಿಟ್ಟು ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಪ್ರತಿಯೊಬ್ಬರು ವೀಕ್ಷಣೆ ಮಾಡಲಿಕ್ಕೆ ಶೇರ್ ಮಾಡಿ. ಧನ್ಯವಾದ ವೀಕ್ಷಕರೇ.